ಹರೇ ಕೃಷ್ಣ ಕಲಾ.
ಹರೇ ಕೃಷ್ಣ.
ಎಲ್ಲ ಆಡಿಯನ್ಸ್ಗೂ ಕೂಡ ಹರೇ ಕೃಷ್ಣ, welcome back. ಇವತ್ತು ಚಾಪ್ಟರ್ ಫೋರ್.
ಆಮ್, ಎಲ್ಲ ಚಾಪ್ಟರ್ಸ್ ಶುರು ಮಾಡೋಕೆ ಮುಂಚೆ ನಾವು ಆಮ್, ಗುರುಗಳ ಪ್ರಾರ್ಥನೆ ಮಾಡೋದನ್ನ ಮಾಡೋಣ. ಮತ್ತೆ ಇವತ್ತು ಕೂಡ ಈ ವಿಡಿಯೋದಲ್ಲಿ ಕೂಡ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಶ್ರೀಗುರುಂ ದೀನತಾರಣಂ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಚ ಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸಾರಸ್ವತೆ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಹರೇ ಕೃಷ್ಣ.
ಹರೇ ಕೃಷ್ಣ.
ಹ್ಮ್ ನಾಲ್ಕನೇ ಅಧ್ಯಾಯ, ಚಾಪ್ಟರ್ ಫೋರ್, ಇದನ್ನ ಜ್ಞಾನ ಯೋಗ ಅಂತ ಕರಿತೀವಿ. ಸೊ ಇಷ್ಟುವರೆಗೂ ಸಾಂಖ್ಯ ಯೋಗದ ಬಗ್ಗೆ ಸ್ವಲ್ಪ ನಾವು ಕೇಳಿ ತಿಳ್ಕೊಂಡ್ವಿ. ಚಾಪ್ಟರ್ ಟೂ ಅಲ್ಲಿ, ಸನ್ ಆಮ್, ಅಧ್ಯಾಯ ಎರಡರಲ್ಲಿ ನಾವು ಸಾಂಖ್ಯ ಯೋಗದ ಬಗ್ಗೆ ತಿಳ್ಕೊಂಡ್ವಿ. ಇವಾಗ ಜ್ಞಾನ ಯೋಗ. ಬೇಸಿಕಲಿ ಯೋಗ ಅಂದ್ರೆ ಕನೆಕ್ಷನ್ ವಿತ್ ಗಾಡ್ ಅನ್ನೋದನ್ನ ತಿಳ್ಕೊಬೇಕು. ಇವಾಗ ಆ ಲಾಸ್ಟ್ ಚಾಪ್ಟರ್ ಅಲ್ಲಿ ಕೃಷ್ಣ ಏನ್ ಹೇಳ್ತಾರೆ? ಈ ಎನಿಮಿ ಆಫ್ the ಸೋಲ್ ಅಂದ್ರೆ ನಮ್ಮ ಆತ್ಮದ ಶತ್ರು ಯಾವುದು? ಕಾಮ ಅಂತೆಲ್ಲ ಹೇಳ್ತಾರೆ. ಅದೆಲ್ಲ ಹೇಳಿ ಮುಗಿಸಿದ ಮೇಲೆ ನಾಲ್ಕನೇ ಅಧ್ಯಾಯದಲ್ಲಿ ಹೇಗೆ ಶುರು ಮಾಡ್ತಾರೆ ಅಂದ್ರೆ, ಆ ಕೃಷ್ಣ ಶುರು ಮಾಡ್ತಾರೆ, ಈ ಜ್ಞಾನವನ್ನ ನಾನು ಮುಂಚೆನೆ ಬೇರೆಯವ್ರಿಗೆ ಕೊಟ್ಟಿದ್ದೀನಿ ಅಂತ. ಅಂದ್ರೆ ಈ ಜ್ಞಾನವನ್ನ ಫಸ್ಟು ಸನ್ ದೇವತೆ ಇದಾರಲ್ಲ ವಿವಸ್ವಾನ್ ಅಂತ, ಅವ್ರಿಗೆ ಕೊಟ್ಟಿದ್ದೆ. ವಿವಸ್ವಾನ್ ಬಂದು ಮನು ಅಂದ್ರೆ ಆ ಮನುಸ್ಮೃತಿ ಎಲ್ಲರೂ ಕೇಳಿರ್ತಾರೆ, ಮನುಗೆ ಕೊಟ್ಟಿದ್ದೆ. ಅಂದ್ರೆ ಆ ಈ ಹ್ಯುಮ್ಯಾನಿಟಿಯ ಒಂದು ಫಾದರ್ ಅಂತಾರೆ, ಫಾದರ್ ಆಫ್ ಮ್ಯಾನ್ ಕೈಂಡ್ ಅಂತಾರೆ ಅವ್ರಿಗೆ. ಮನು ಬಂದು ಇಕ್ಷ್ವಾಕುಗೆ ಕೊಟ್ರು. ಹೀಗೆ ಒಬ್ಬರಿಂದ ಒಬ್ಬರಿಗೆ ಆ ಈ ಜ್ಞಾನ ಪಾಸ್ ಆನ್ ಆಗ್ತಿತ್ತು. ಆದ್ರೆ ಈ ಜ್ಞಾನ ಆಕ್ಚುಲಿ ಏನು ಒಂದು ಡಿಸಿ ಒಂದು ಚೈನ್ ಆಗಿ ಡಿ- ಒಂದು ಒಬ್ರು ಗುರು ಬಂದು ಶಿಷ್ಯನಿಗೆ ಹೇಳಿ, ಶಿಷ್ಯನ ಬಂದು ಇನ್ನೊಬ್ಬ ಗುರು ಇನ್ನೊಬ್ಬ ಶಿಷ್ಯನಿಗೆ ಹೇಳಿ, ಹಾಗೆ ಹೋಗ್ತಾ ಇತ್ತು. ಅದು ಏನು ಈ ತರ ರಾಜ ಋಷಿಗಳು ಅಂಡರ್ಸ್ಟ್ಯಾಂಡ್ ಮಾಡ್ಕೋತಿದ್ರು. ಇಲ್ಲಿ ನೋಡಿ, ಈ ಒಂದು ವರ್ಡ್ ತುಂಬಾ ಇಂಪಾರ್ಟೆಂಟ್, ರಾಜ ಋಷಿ. ಅಂದ್ರೆ ಆವಾಗೆಲ್ಲ ರಾಜರು ಋಷಿಗಳು ಇವರಲ್ಲಿ ವ್ಯತ್ಯಾಸ ಇರ್ತಾ ಇರ್ಲಿಲ್ಲ. ಅಂದ್ರೆ ರಾಜರೇ ಋಷಿಗಳ ತರ ಇರ್ತಿದ್ರು. ಅಂದ್ರೆ ಅಷ್ಟು ನಾಲೆಜ್, ಅಷ್ಟು ಒಂದು ಜ್ಞಾನ, ಅಷ್ಟೊಂದು ವೈರಾಗ್ಯ ಇದ್ರ ಜೊತೆಗೆ ಇದ್ರು ಅನ್ನೋದು ಒಂದು. ಹಾಗೆ ಋಷಿಗಳು ಅಂದ್ರೆ ಹೀಗೇನೆ ಕಾಡಲ್ಲೇ ಇರ್ಬೇಕು ಅಂತ ಏನೂ ಇಲ್ಲ.
ಆ ಒಂದು ರಾಜ್ಯವನ್ನು ಆಳೋದು ಕೂಡ ಮಾಡಬಹುದು ಅನ್ನೋದು. ಆದ್ರೆ ಏನು, ಈ ಜ್ಞಾನದ ಜೊತೆ ಇದ್ರು. ಆ ಜ್ಞಾನವನ್ನ ತಮ್ಮ ತಮ್ಮ ಶಿಷ್ಯರಿಗೆ, ತಮ್ಮ ಮಕ್ಕಳಿಗೆ ಆತರ ಹೇಳ್ತಾ ಇದ್ರು. ಅವರು ಇನ್ನೊಬ್ಬರು ತಮ್ಮ ಶಿಷ್ಯರಿಗೆ ಹೇಳ್ತಿದ್ರು. ಆದ್ರೆ ಹೋಗ್ತಾ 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 ಈ ಜ್ಞಾನ ಕಳೆದು ಹೋಯ್ತು. It broken, ಆಮೇಲೆ ಕಳೆದು ಹೋಯ್ತದು. ಇದ್ ಅದೇ ಜ್ಞಾನವನ್ನ ನಾನು ನಿನಗೆ ಇವತ್ತು ಹೇಳ್ತಾ ಇದ್ದೀನಿ ಅರ್ಜುನ. ಯಾಕೆ ಅಂದ್ರೆ ನೀನು ನನ್ನ ಭಕ್ತ, ಮತ್ತೆ ನೀನು ನನ್ನ ಫ್ರೆಂಡು, ಅದರಿಂದ ನಾ ಇದನ್ನ ನಿನಗೆ ಹೇಳ್ತಾ ಇದ್ದೀನಿ. ಇದು ತುಂಬಾ ಒಂದು ತುಂಬಾ ಒಂದು ಗುಹ್ಯವಾದ ನಾಲೆಡ್ಜ್, ವೆರಿ ಕಾನ್ಫಿಡೆನ್ಷಿಯಲ್ ನಾಲೆಡ್ಜ್ ಇದು. ಆ ಒಂದು ನಾಲೆಡ್ಜ್ ಮಾತ್ರ ಅಲ್ಲ, ಅದನ್ನ ಸೈನ್ಸ್ ಅಂತ ಹೇಳ್ತಾ ಇದ್ದಾರೆ. ಅದು ಈ ಸೈನ್ಸ್ ಅನ್ನ ನಾನು ಇವಾಗ ಹೇಳ್ತಾ ಇದ್ದೀನಿ ನಿನಗೆ ಅಂತ ಹೇಳ್ತಾರೆ. ಆವಾಗ ಅರ್ಜುನ ಕೇಳ್ತಾನೆ, ಈ ನೀವು ಹೇಳ್ತಾ ಇದ್ದೀರಾ ಸೂರ್ಯ ದೇವತೆ ವಿವಸ್ವಾನ್ ಅಂತ. ಸೂರ್ಯ ದೇವತೆ ವಿವಸ್ವಾನ್ ಒಂದು ತುಂಬಾ ತುಂಬಾ ನಿಮಗಿಂತ ಹುಟ್ಟಿನಲ್ಲಿ ತುಂಬಾ ತುಂಬಾ ಸೀನಿಯರ್, ತುಂಬಾ ತುಂಬಾ ದೊಡ್ಡವರವರು. ನೀವು ಇದನ್ನ ಅವರಿಗೆ ಹೇಳಿದ್ರಿ ಅನ್ನೋದನ್ನ ಹೇಗೆ ಅರ್ಥ ಮಾಡ್ಕೊಳ್ಳಿ? ನೋಡಿ, ಅರ್ಜುನ ಕೇಳೋದು ಹೇಗೆ ಅಂದ್ರೆ, ನೀವು ಹೇಳಿದ ಸುಳ್ಳು, ಅದ್ ನಂಬಕ್ಕಾಗಲ್ಲ, ಆ ತರ ಕೇಳಲಿಲ್ಲ. ನೀ ಅವ್ರು ಅಷ್ಟು ಸೀನಿಯರ್ ಅಲ್ಲ, ನೀವು ಅದ ಅವ್ರ ಅದನ್ನ ಅವ್ರಿಗೆ ಹೇಳಿದ್ರಿ ಅನ್ನೋದನ್ನ ನಾ ಹೇಗೆ ಅದನ್ನ ಅರ್ಥ ಮಾಡ್ಕೊಳ್ಳೋದು? This is how you have to ask question. Per ನಂಬಿಕೆ ಇಲ್ಲದೆ ಅಲ್ಲ, ಅದನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು ನಾನು ಅಂದ್ರೆ, how do I understand it ಅಂದ್ರೆ, ಇದರಲ್ಲಿ ನಂಬಿಕೆ ಕಳೆದು ಕಳ್ ಕಳ್ಕೊಂಡು ಮಾತಾಡೋದಲ್ಲ ಕ್ವಶನ್ ಕೇಳೋದು ಅಂದ್ರೆ, ಅದನ್ನ ಏನಂತ ಕ್ಲಾರಿಫೈ ಮಾಡ್ಕೊಳ್ಳೋದು. ಆವಾಗ ಕೇಳಿದಾಗ ಆ, ಕೃಷ್ಣ ಹೇಳ್ತಾರೆ, ತುಂಬಾ ಜನ್ಮಗಳು ನೀನ್ ನೀನು ಹುಟ್ಟು ಹುಟ್ಟಿದ್ಯಾ ಎಲ್ಲ ಆಗಿದೆ, ಆ ನಾನು ನಾನೂನು ಅಪಿಯರ್ ಆಗಿ ಡಿಸಪಿಯರ್ ಆಗಿದ್ದೀನಿ. ಸೊ ತುಂಬಾ ಜನ್ಮಗಳು ನಾವಿಬ್ರು ಪಾಸ್ ಮಾಡಿದೀವಿ ಅರ್ಜುನ. ನಾನು ಎಲ್ಲದನ್ನು ಜ್ಞಾಪಕ ಇಟ್ಕೊಂಡಿದ್ದೀನಿ, ನನಗೆಲ್ಲನೂ ಜ್ಞಾಪಕ ಇದೆ, ನಿನಗೆ ಜ್ಞಾಪಕ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಅದನ್ನ ನೆಕ್ಸ್ಟ್ ಇದ್ರಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನಾನು ಅಜ, ನಾನು ಅನ್ಬಾರ್ನ್, ನಾನು ನನಗೆ ಹುಟ್ಟು ಅನ್ನೋದು ಇಲ್ಲ. ಆಮೇಲೆ ನನ್ನ ಶರೀರ ಯಾವತ್ತೂ ಆ ಇದು ಆಗೋದಿಲ್ಲ. ಏನ್ ಹೇಳ್ತೀವಿ, ನಮ್ಮ ನಮ್ಮ ಯೂಶುವಲ್ ಶರೀರ ಏನಾಗುತ್ತೆ, ಹುಟ್ಟುತ್ತೆ, ಬೆಳೆಯುತ್ತೆ, ಆಮೇಲೆ ಅದು ಸ್ವಲ್ಪ ಓಲ್ಡ್ ಆಗುತ್ತೆ, ಆ ವ್ರಿಂಕಲ್ಸ್ ಬರುತ್ತೆ, ಇದಾಗತ್ತೆ, ಡಿಸೀಸ್ ಬರುತ್ತೆ, ಅದೆಲ್ಲ ಆಗುತ್ತಲ್ವಾ, ಡಿಟೆರಿಯೋರೇಟ್ ಆಗುತ್ತೆ, ಡಿಕಂಪೋಸ್ ಆಗುತ್ತೆ.
ಡೆಸ್ಟ್ರಾಯ್ ಆಗುತ್ತೆ.
ಆದ್ರೆ ಆ ಕೃಷ್ಣ ಹೇಳ್ತಾನೆ, ನನ್ನ ಶರೀರ ಅಂದ್ರೆ ಕೃಷ್ಣನ ಶರೀರ ಅದು ಡಿಟೆರಿಯೋರೇಟ್ ಆಗಿಲ್ಲ, ಡಿಕಂಪೋಸ್ ಆಗೋದಿಲ್ಲ. ಆಮೇಲೆ ಇದು ಹೇಳ್ತಾ ಇದಾರೆ, ನಾನು ಎಲ್ಲ ಎಲ್ಲ ಜೀವಿಗಳಿಗೆ ನಾನೇ ಒಡೆಯ ಆಗಿದ್ರು ಕೂಡ ನಾನು ಮತ್ತೆ ಮತ್ತೆ ಪ್ರತಿಯೊಂದು ಆ ಇದ್ರಲ್ಲೂನು ಏನ್ ಹೇಳ್ತೀವಿ, ಯುಗದಲ್ಲೂನು ನಾನು ಬರ್ತೀನಿ, ನಾನು ಬರ್ತೀನಿ. ಆಮೇಲೆ ಇದು ತುಂಬಾ ಇಂಪಾರ್ಟೆಂಟ್ ಶ್ಲೋಕವಾದ, ತುಂಬಾ ಫೇಮಸ್ ಶ್ಲೋಕ ಏನು, ಯದಾ ಯದಾ ಹಿ ಧರ್ಮಸ್ಯ ಅಂತ ಎಲ್ಲರೂ ಕೇಳಿರ್ತಾರೆ. ಅಂದ್ರೆ ಏನು, ಎಲ್ಲೆಲ್ಲಿ ಯಾವಾಗ ಯಾವಾಗ ಈ ಧರ್ಮ ಅನ್ನೋದು ಕೆಳಗೆ ಹೋಗ್ತಾ ಇರುತ್ತೋ, ಧರ್ಮ ಅನ್ನೋದು ಜನ ಮರ್ತು ಹೋಗ್ತಾರೋ, ಆವಾಗೆಲ್ಲ ನಾನು ಬರ್ತೀನಿ. ಆ ಆ ಅಧರ್ಮವನ್ನ ನಾಶ ಮಾಡಿ ಆ ಧರ್ಮವನ್ನ ಸ್ಥಾಪನೆ ಮಾಡೋದಕ್ಕೋಸ್ಕರ ನಾನು ಬರ್ತೀನಿ, ಕೆಳಗಿಳಿತೀನಿ, ಡಿಸೆಂಡ್ ಮಾಡ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ಹುಟ್ಟೋದು ಅಂತ ಅಲ್ಲ, he comes down, he descends so that ಅದು ಧರ್ಮದ ಒಂದು ಪ್ರಿನ್ಸಿಪಲ್ ಎಸ್ಟಾಬ್ಲಿಷ್ ಮಾಡೋಕ್ಕೋಸ್ಕರ. ಆಮೇಲೆ ಇದು ಹೇಳ್ತಾರೆ ಏನು, ಆ, ನನ್ನ ನನ್ನ ಭಕ್ತರಾದವರು ಅವ್ರನ್ನ ಕಾಪಾಡೋದಿಕ್ಕೆ, ಅವ್ರಿಗೆ ಮೋಕ್ಷ ಕೊಡೋದಿಕ್ಕೆ, ಆಮೇಲೆ ಈ ಮಿಸ್ಕ್ರಿಯನ್ಸ್ ರಾಕ್ಷಸರು ಅಂಥವ್ರನ್ನ ಸಂಹಾರ ಮಾಡೋದಿಕ್ಕೆ, ಆಮೇಲೆ ಈ ಧರ್ಮವನ್ನ ಸ್ಥಾಪನೆ ಮಾಡೋದಿಕ್ಕೆ ನಾ ಪ್ರತಿಯೊಂದು ಯುಗದಲ್ಲೂ ಮತ್ತೆ ಮತ್ತೆ ನಾ ಬರ್ತೀನಿ. ಆಮೇಲೆ ಇನ್ನೊಂದು ಹೇಳ್ತಾರೆ, ಈ ಒಂದು ನನ್ನ ಜನ್ಮ ಮತ್ತೆ ಕರ್ಮ ಏನಿದೆಯೋ, ನನ್ನ ನನ್ನ ಜನ್ಮ ಹೇಗಾಗುತ್ತೆ ಅಂದ್ರೆ ಆ ಮ- ತಂದೆ ತಾಯಿಯ ಹೊಟ್ಟೆಯಿಂದ ಹುಟ್ಟೋ ತರ ಇರುತ್ತೆ, ಬಟ್ ಅದು ನಾ ಹುಟ್ಟೋದಿಲ್ಲ, ಅದು ಆ ತರ ನಾನು ಡಿಸೆಂಡ್ ಮಾಡ್ತೀನಿ ಅಂತ ತಿಳ್ಕೊಂಡು ಯಾರು ಆ ತರ ನನ್ನ ಒಂದು ಜನ್ಮನ ಮತ್ತೆ ಕರ್ಮನ ಅದರ ದಿವ್ಯತೆಯನ್ನ ಯಾರು ಸರಿಯಾಗಿ ಅರ್ಥ ಮಾಡ್ಕೋತಾರೋ ಅವ್ರು ಮತ್ತೆ ಈ ಒಂದು ಜಗತ್ತಲ್ಲಿ, ಎಲ್ಲಿ ಈ ಮರ್ತ್ಯ ಲೋಕದಲ್ಲಿ, ಅಂದ್ರೆ ಯಾವ ಜಗತ್ತಲ್ಲಿ ಮೃತ್ಯು ಇದೆಯೋ ಅದನ್ನ ಮರ್ತ್ಯ ಲೋಕ ಅಂತೀವಿ. ಆ ಮರ್ತ್ಯ ಲೋಕದಲ್ಲಿ ಅಂತ ಪರ್ಸನ್ ಹುಟ್ಟೋದಿಲ್ಲ. ಇದು ತುಂಬಾ ಇಂಪಾರ್ಟೆಂಟ್ ಶ್ಲೋಕ. ಕೃಷ್ಣನ ಒಂದು ಜನ್ಮ ಮತ್ತೆ ಕರ್ಮ ಅದರ ದಿವ್ಯತೆಯನ್ನು ಅರ್ಥ ಮಾಡಿಕೊಂಡವರು ಮತ್ತೆ ಈ ಲೋಕದಲ್ಲಿ ಮತ್ತೆ ಹುಟ್ಟೋದಿಲ್ಲ. ಹಂಗಾದ್ರೆ ನಾವು ಅನ್ಕೋಬಹುದು, ಅಲ್ಲ ನಾವು ಭಕ್ತರಾಗಿ ಅರ್ಥ ಮಾಡ್ಕೊಂಡ್ವಲ್ಲ, ಹಾಗಾದ್ರೆ ನಮ್ಗೆ ಮತ್ತೆ ನಾವು ಹುಟ್ಟೋದಿಲ್ವಾ ಈ ಭೂಮಿ ಮೇಲೆ? ಇದು ಇಂಪಾರ್ಟೆಂಟ್ ಏನಂದ್ರೆ ಅದರ ದಿವ್ಯತೆಯನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡಿದೀವ. ನಾವೊಂದು ಪುಟಾಣಿ ಕೃಷ್ಣನ್ ನೋಡ್ತೀವಿ, ಪುಟಾಣಿ ಕೃಷ್ಣ ಮಗು ತರ ಅಂತಾನೆ ನೋಡ್ತೀವಿ ನಾವು. ನಾ ಆ ದಿವ್ಯತೆಯನ್ನ ನೋಡೋದಿಲ್ಲ ನಾವು. ಆ ದಿವ್ಯತೆಯನ್ನ ನಾವು ಅರ್ಥ ಮಾಡ್ಕೊಂಡಾಗ ಅದು ಆಗುತ್ತೆ ಅಂತ ಹೇಳ್ತಾರೆ ಕೃಷ್ಣ.
ಸೊ ದಿವ್ಯತೆ ಅಂದ್ರೆ ಏನಿಲ್ಲಿ?
ಆಮೇಲೆ ದಿವ್ಯತೆ ಅಂದ್ರೆ ಅದರ ಆಕ್ಚುಯಲ್ ಆಕ್ಚುಯಲ್ ಮೀನಿಂಗ್. ಅದರ ಆಕ್ಚುಯಲ್ ಮೀನಿಂಗ್ ಅಂದ್ರೆ ಇವಾಗ ನಾವು ಒಬ್ಬರನ್ನ ನಾರ್ಮಲ್ ವಸುಧ ನಾರ್ಮಲ್ ನೋಡಿ, ನಾವು ಅವ್ರನ್ನ ನೋಡ್ತೀವಿ ಅಂದ್ರೆ ಅವರು ಫ್ಯಾಟ್ ಆಗಿ ಕಾಣ್ತಾರೆ ಅಂತ ಇಟ್ಕೊಳ್ಳಿ. ನಾವೇನಂತ ಅನ್ಕೋತೀವಿ, is there a fat person ಅಂತ ಅನ್ಕೋತೀವಿ. ಆದ್ರೆ there is a possibility ಅಲ್ಲ, ಅದಕ್ಕೆ ಮುಂಚೆ ಅವ್ರು ಸಣ್ಣಕ್ಕಿದ್ದಿರ್ತಾರೆ, ಅದ ಅಥವಾ ಅದ ಸ್ವಲ್ಪ ದಿನ ಆದ್ಮೇಲೆ ಅವ್ರೇನಾದ್ರೂ ವೆಯ್ಟ್ ಲಾಸ್ ಪ್ರೋಗ್ರಾಮ್ ತಗೊಂಡು ಅವ್ರು ಸಣ್ಣ ಆಗ್ತಾರೆ. ಹಾಗಂದ್ರೆ ನಾವು ನಾರ್ಮಲ್ ಜನರನ್ನ ಕೂಡ ರಿಯಲ್ ಆಗಿ ನೋಡ್ತೀವಾ? ರಿಯಾಲಿಟಿ ಅನ್ನೋದೇನು, ಸಣ್ಣನ ದಪ್ಪನ?
ಓಕೆ, ಇವಾಗ ನಾವು
ನಾರ್ಮಲ್ ಜನರನ್ನ ಕೂಡ ಅದು ಫುಲ್
ಅಟ್ ಪಾರ್ ನೋಡ್ತೀವಿ ಅಂತ ಇಟ್ಕೊಳ್ಳಿ. ಓಕೆ, ನಾವು ಯಾರನ್ನಾರು ನೋಡಿದ್ರು we don't have any judgment ಅಂತ.
ಓಕೆ, ಸೊ ನಾ ಎಷ್ಟೇ ನೀವು ಅಂತ ಅಂದ್ಕೊಂಡ್ರು ಎಲ್ಲೋ ಒಂದ್ ಕಡೆ ಆ ಜಡ್ಜ್ಮೆಂಟ್ ಬರುತ್ತಲ್ವಾ, ಚಿಕ್ಕದು ಯಾವ್ದೋ ಒಂದು ವಿಷಯದಲ್ಲಿ ಏನೋ ಒಂದು ಜಡ್ಜ್ಮೆಂಟ್ ಜಡ್ಜ್ಮೆಂಟ್ ಇಲ್ಲದೆ ನಿಮ್ ಕೈಲಿ ನೋಡಕ್ ಆಗೋದಿಲ್ಲ ಅಲ್ಲ. ಸೊ ಹಾಗೇನೆ ನಾವು ಭಗವಂತನ ಕೂಡ ನಾವು ನೋಡಿದಾಗ ಆ ಒಂದು ಚಿಕ್ಕ ಜಡ್ಜ್ಮೆಂಟ್ ಇಂದ ನೋಡ್ತೀವಿ. ಆ ಜಡ್ಜ್ಮೆಂಟು ಇಲ್ಲದೆ ಭಗವಂತನ ನೋಡಿದಾಗ ಅನ್ನೋದು ಅದರ ದಿವ್ಯತೆಯನ್ನ ಕಾಣೋದು ಅಂತ ಅರ್ಥ. ಇವಾಗ ಒಂದ್ ಮನುಷ್ಯನನ್ನ ಕೂಡ ನೋಡ್ತೀವಿ ನಾವು, ನಾವು ಶರೀರವನ್ನ ಮಾತ್ರ ನೋಡ್ತೀವಲ್ವಾ, ಅವನ್ನ ಸ್ಪಿರಿಟ್ ಸೋಲ್ ಆಗಿ ನೋಡಿದ್ರೆ ಅವರ ದಿವ್ಯತೆಯನ್ನು ನೋಡ್ತಿದೀವಿ ನಾವು ಅಂತ ಅರ್ಥ. ಇವಾಗ ನಾವು ಒಂದು, ಇದು ನಾ ನಂದು ಒಂದು ಎಕ್ಸಾಂಪಲ್ ಇದು, ನಾವು ಒಂದು ದೇವಸ್ಥಾನದಲ್ಲಿ ಒಂದು ದರ್ಶನ ಮಾಡೋದಕ್ಕೆ ಹೋಗ್ತೀವಿ, ಅಲ್ಲಿ ಎಲ್ಲ ಸರಿ ಇರುತ್ತೆ, ಏನೋ ಒಂದು ಆಭರಣ ಈ ಕಡೆ ಆ ಕಡೆ ಇರುತ್ತೆ ಅಂದ್ರೆ ನಮ್ಗೆ ಠಕ್ ಅಂತ ಕಾಣುತ್ತಲ್ವಾ?
ಕಾಣುತ್ತೆ.
ಏನಕ್ಕೆ ಕಾಣುತ್ತೆ? ಆ ದಿವ್ಯತೆಯನ್ನ ನಾವು ನೋಡಿದಾಗ, ಭಗವಂತನ ದಿವ್ಯತೆಯನ್ನು ನೋಡಿದಾಗ ಅದು ನಮ್ ಕಾ ಅದು ನಮಗೆ ಕಾಣುತ್ತಾ? ಕಾಣುದಿಲ್ಲಲ್ಲ, ಬಟ್ ನಮಗೆ ಕಾಣುತ್ತೆ. ಹಾಗಂದ್ರೆ ಏನರ್ಥ? ನಮ್ಮ ನಾವು ದಿವ್ಯತೆನ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅರ್ಥ. ಒಂದು ಮನುಷ್ಯನಾಗ್ಲಿ, ಒಂದು ದೇ ದೇವರ ವಿಗ್ರಹ ಆಗ್ಲಿ, ನಾವು ನಾವು ನೋಡ್ತೀವಿ, ಮಾಡ್ತೀವಿ, ಬಟ್ ಅದ್ರ ದಿವ್ಯತೆಯನ್ನ ನಾವು ನೋಡಿಲ್ಲ. ಬಟ್ ಅದ್ ಆ ದಿವ್ಯತೆನ ನೋಡಿದ ತಕ್ಷಣ ನಾವು ಈ ಮತ್ ಮತ್ತೆ ಈ ಮರ್ತ್ಯ ಲೋಕಕ್ಕೆ ಬರೋದಿಲ್ಲ. ಅದೇ ಬೇಸಿಕ್ ಆಗಿ ಕೃಷ್ಣ ಏನ್ ಹೇಳ್ತಿರೋದಾದ್ರೆ ಸಿಂಪಲ್, ಆದ್ರೆ ಸಿಂಪಲ್ ಇದು. ಕೃಷ್ಣನ ಜನ್ಮ ಮತ್ತೆ ಕರ್ಮ, ಇದರ ದಿವ್ಯತೆಯನ್ನ ತಿಳ್ಕೊಂಡ್ಬಿಟ್ರೆ ಸಾಕು, ನಮ್ಗೆ ಮೋಕ್ಷ ಸಿಕ್ಬಿಡುತ್ತೆ ಅಂತ. ಸೊ ಅದನ್ನ ಹೇಳಿದ್ರೆ ಆಮೇಲೆ ಅದಕ್ಕೋಸ್ಕರ ಎಲ್ಲ ಎಕ್ಸ್ಪ್ಲೇನ್ ಮಾಡ್ಬಿಟ್ಟು ಕೃಷ್ಣ ಹೇಳ್ತಾರೆ, ಅದಕ್ಕೆ ಅರ್ಜುನ ನಾ ಹೇಳ್ತಾ ಇರೋದು ಈ ಏನಿದೆ ಈ ವೀತ ರಾಗ ಭಯ ಅಂದ್ರೆ ಏನು ಅಟ್ಯಾಚ್ಮೆಂಟ್ ಇದೆಯಲ್ಲ, ನಿನ್ನ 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 ಸಂಬಂಧಿಕರ ಜೊತೆ ಅಟ್ಯಾಚ್ಮೆಂಟ್ ಇದೆ, ಭಯ ಇದೆ, ಕೋಪ ಇದೆ, ಇವನ್ನೆಲ್ಲ ಬಿಟ್ಟು ನನ್ನಲ್ಲಿ ಆಶ್ರಯ ತಗೊಂಡು ಎಷ್ಟೋ ಜನ ಎಷ್ಟೋ ಜನ ಇದಕ್ಕೂ ಮುಂಚೆ ಕೂಡ ಈ ಒಂದು ಜ್ಞಾನದಿಂದ ಪ್ಯೂರಿಫೈ ಆಗಿದ್ದಾರೆ. ಅಂಥವ್ರು ನನ್ನ ಪ್ರೀತಿ, ನನ್ನ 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 ಒಂದು ದಿವ್ಯವಾದ ಪ್ರೀ ನನ್ನನ್ನು ಪ್ರೀತಿಸುವ ಆ ಟ್ರಾನ್ಸೆಂಡೆಂಟಲ್ ಲವ್, ಆ ದಿವ್ಯವಾದ ಪ್ರೀತಿಯನ್ನ ಅವರು ಪಡೆದಿದ್ದಾರೆ. ಅಂದ್ರೆ ಪ್ರೀತಿಯಿಂದ ಆ ಒಂದು ಲವಿಂಗ್ ಕೆಪಾಸಿಟಿ ಅವರು ಪಡೆದಿದ್ದಾರೆ ಅಂತ ಆ ಕೃಷ್ಣ ಹೇಳ್ತಾರೆ. ಆದ್ರೆ ಸೊ ಇದೆಲ್ಲ ಏನು ನಾವು ಶುರು ಮಾಡಿದ್ದು, ಇದ್ರ ಎಲ್ಲ ಹೇಳ್ತಾ ಇರೋದು ಆ ದಿವ್ಯವಾದ ಜ್ಞಾನದ ಬಗ್ಗೆ ಅಲ್ವಾ. ಸೊ ಈ ಒಂದು ಚಾಪ್ಟರ್ ಅಕ್ರೋನಿಮ್ ಶಾರ್ಟ್ ಫಾರ್ಮ್ ಬಂದು EARS, E A R S, EARS ಅಂತ. ಈ ಇಯರ್ಸ್ ಅಲ್ಲಿ ಫಸ್ಟ್ ಇ ಬಂದ್ಬಿಟ್ಟು ಎಟರ್ನಲ್ ಎಜುಕೇಶನ್. ಎಲ್ಲರೂ ಹೇಳ್ತಾರೆ ಏನು, ಭಗವಂತನನ್ನ ನೋಡ್ಬೇಕು ಅಂತ. ಆಕ್ಚುಲಿ ಭಗವಂತನನ್ನ ಕಣ್ಣಿಂದ ನೋಡೋದ್ ನೋಡ್ಬಾರ್ದು, ಫಸ್ಟ್ ಕಿವಿಯಿಂದ ನೋಡ್ಬೇಕು.
ಅಂದ್ರೆ ಏನು? ಫಸ್ಟ್ ಭಗವಂತನ ಬಗ್ಗೆ ಫಸ್ಟ್ ಕೇಳಿಸ್ಕೋಬೇಕು. ಸೊ ಈ ಜ್ಞಾನ ಯೋಗ ಅಂದ್ರೆ ಜ್ಞಾನ ಎಲ್ಲಿಂದ ಶುರು ಆಗುತ್ತೆ? ಭಗವಂತ ಅಂದ್ರೆ ಏನು, ಅವ್ರ ಜೊತೆ ನಮ್ಮ ಕನೆಕ್ಷನ್ ಏನು, ಇದನ್ನ ತಿಳ್ಕೊಳ್ಳೋದೇನೆ ಹೇಳ್ತಾ ಇರೋದು, ಈ ಜ್ಞಾನದ ಬಗ್ಗೆ ಹೇಳ್ತಾ ಇರೋದು. ಆ ಜ್ಞಾನ ಎಟರ್ನಲ್ ಎಜುಕೇಶನ್ ಈ ಅಂದ್ರೆ ಅದ್ರ ಬಗ್ಗೆ ಕೃಷ್ಣ ಶುರು ಮಾಡ್ತಾರೆ. ಹೇಗೆ ಶುರು ಮಾಡ್ತಾರೆ? ಈ ಈ ಜ್ಞಾನವನ್ನ ನಾನು ಎಲ್ಲರಿಗೂ ಹೇಳ್ದೆ, ಅವರು ಒಬ್ರಿಗೆ ಹೇಳ್ದೆ, ಒಬ್ರು ಒಬ್ರು ಅದೇ ಹಂಗೆ ಪಾಸಾನು ಆಯ್ತು ಅಂತೆಲ್ಲ ಹೇಳಿದಾಗ ಅರ್ಜುನನಿಗೆ ಬರೋ ಈ ಡೌಟ್ ಅನ್ನು ಕೂಡ ಅರ್ಜುನ ಒಂದು ಕೇಳ್ತಾರೆ. ಅವಾಗ ಕೃಷ್ಣ ತನ್ನ ಒಂದು ಜನ್ಮದ ಬಗ್ಗೆ, ಕರ್ಮದ ಬಗ್ಗೆ ಅವರು ಹೇಳ್ತಾರೆ. ಇಲ್ಲ ಅರ್ಜುನ, ಆ ತರ ಅಲ್ಲ, ನನ್ನ ಜನ್ಮದ ಬಗ್ಗೆ ತಿಳ್ಕೊಳ್ಳೋದು ಅದೇ ಜ್ಞಾನ, ನನ್ನ ಕರ್ಮದ ಬಗ್ಗೆ ಅದರ ದಿವ್ಯತೆಯನ್ನು ತಿಳ್ಕೊಳ್ಳೋದು ಅದೇ ಜ್ಞಾನ, ಅದ್ ತಿಳ್ಕೊಂಡ್ರೆ ಸಾಕು ಅಂತ ಹೇಳ್ತಾರೆ. ಸೊ ಈ ಎಟರ್ನಲ್ ಎಜುಕೇಶನ್ ಏನಿದೆಯೋ ಅದ್ರ ಬಗ್ಗೆ ನಾವು ಆ ಒಂದನೇ ಶ್ಲೋಕದಿಂದ ಹತ್ತನೇ ಶ್ಲೋಕದ ಬಗ್ಗೆ ಮಾತಾಡ್ತೇವೆ. ಹಾಗಾದ್ರೆ ಏನು, ಈ ಪೂರ್ತಿ ಜಗತ್ತು ಏನಿದೆಯೋ ಅದು ಒಂದು ಯೂನಿವರ್ಸಿಟಿ ಯೂನಿವರ್ಸಿಟಿ ತರ. ಆ ಯೂನಿವರ್ಸಿಟಿಯಲ್ಲಿ ನಾವು ನಮ್ಮ ರಿಲೇಶನ್ಶಿಪ್, ಭಗವಂತನ ಜೊತೆ ಇರೋ ಆ ಸಂಬಂಧನ ತಿಳ್ಕೊಳಕ್ಕೆ, ಅಂದ್ರೆ ರೀಡಿಸ್ಕವರ್ ಮಾಡಕ್ಕೆ, ಆಲ್ರೆಡಿ ಇದೆ ಆ ರಿಲೇಶನ್ಶಿಪ್, ಅದನ್ನ ಮತ್ತೆ ರೀಡಿಸ್ಕವರ್ ಮಾಡೋದಿಕ್ಕೆ ಮಾಡೋ ಪ್ರಯತ್ನನೇ ಇವೆಲ್ಲನೂ ಅಂತ ಕೃಷ್ಣ ಹೇಳ್ತಾರೆ. ಆಮೇಲೆ ಕೃಷ್ಣ ನಾನು ಮತ್ತೆ ಮತ್ತೆ ಬರ್ತೀನಿ, ಮತ್ತೆ ಮತ್ತೆ ಅಪಿಯರ್ ಮಾಡಿ, ಅದಕ್ಕೆ ಅಷ್ಟೊಂದು ಲೀಲೆಗಳು, ಅಷ್ಟೊಂದು ಕತೆಗಳು, ಅಷ್ಟೊಂದು ಇದು ಇರೋದು. ಯಾಕೆಂದ್ರೆ ಮತ್ತೆ ಮತ್ತೆ ಕೃಷ್ಣ ಬರ್ತಾರೆ, ಮತ್ತೆ ಮತ್ತೆ ಬೇರೆ ಬೇರೆ ಅವತಾರದಲ್ಲಿ ಬರ್ತಾರೆ ಅಂತ ಹೇಳಿ ನಮಗೆ ಗೊತ್ತಾಗುತ್ತೆ. Any any other doubt?
ಏನಿಲ್ಲ ಕಣೆ.
ಓಕೆ, ನಾವು ಈ ದೋ ಈ ಒಂದು ಹತ್ತು ಶ್ಲೋಕಗಳಲ್ಲಿ ತುಂಬಾ ಫೇಮಸ್ ಆದ ಶ್ಲೋಕಗಳು ಇದೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಅದರ ಅರ್ಥನೇ ಇವೆಲ್ಲ. ಮತ್ತೆ ಮತ್ತೆ ನಾ ಹುಡ್ತೀನಿ, ಧರ್ಮದ ಸ್ಥಾಪನೆಗೋಸ್ಕರ ನಾ ಹುಡ್ತೀನಿ, ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ಶ್ಲೋಕ ಆಗಿದ್ರು. ಆಗ ಆದ್ರೂ ಕೂಡ ನಾವು ಇವಾಗ ಆ ಶ್ಲೋಕ ಅಂತ ಹೇಳಿ ರಿಸೈಟ್ ಮಾಡ್ತಾ ಇರೋದು ಶ್ಲೋಕ ನಂಬರ್ ಟೂ. ಯಾಕೆ ಅಂದ್ರೆ ಇದು ಬಂದು ಆ, ಅಷ್ಟು ಜನರಿಗೆ ಗೊತ್ತಿಲ್ಲ ಒಂದು ವಿಷಯ. ಇನ್ನೊಂದು ವಿಷಯ ಏನಂದ್ರೆ ಇದು ಒಂದು ಈ ಒಂದು ಎಟರ್ನಲ್ ಎಜುಕೇಶನ್ ಅನ್ನೋದ್ರ ಬಗ್ಗೆ, ಆ ಕಾನ್ಸೆಪ್ಟಿನ ಬಗ್ಗೆ ಎಕ್ಸ್ಪ್ಲೈನ್ ಮಾಡುತ್ತೆ. ಸೊ ನಾವು ಎಕ್ಸ್ ರಿಸೈಟ್ ಮಾಡ್ತಿರೋ ಶ್ಲೋಕ ಶ್ಲೋಕ ನಂಬರ್ ಟೂ. ಓಕೆ, ರಿಸೈಟ್ ಮಾಡೋಣ ವಸುಧಾ. ಏವಂ
ಏವಂ
ಪರಂಪರಾ
ಪರಂಪರಾ
ಪ್ರಾಪ್ತಂ
ಪ್ರಾಪ್ತಂ
ಇಮಂ
ಇಮಂ
ರಾಜರ್ಷಯೋ ವಿದುಃ
ರಾಜರ್ಷಯೋ ವಿದುಃ
ಸಕಾಲೇನೇಹ
ಸಕಾಲೇನೇಹ
ಮಹತಾ
ಮಹತಾ
ಯೋಗೋ ನಷ್ಟ
ಯೋಗೋ ನಷ್ಟ
ಪರಂತಪ.
ಪರಂತಪ.
ಏವಂ ಪರಂಪರಾ ಪ್ರಾಪ್ತಂ.
ಏವಂ ಪರಂಪರಾ ಪ್ರಾಪ್ತಂ.
ಇಮಂ ರಾಜರ್ಷಯೋ ವಿದುಃ.
ಇಮಂ ರಾಜರ್ಷಯೋ ವಿದುಃ.
ಸಕಾಲೇನೇಹ ಮಹತಾ
ಸಕಾಲೇ ನೇಹ ಮಹತಾ
ಯೋಗೋ ನಷ್ಟ ಪರಂತಪ.
ಯೋಗೋ ನಷ್ಟ ಪರಂತಪ.
ಅಂದ್ರೆ ಈ ಈ ಒಂದು ಜ್ಞಾನ ಏವಂ ಪರಂಪರಾ ಪ್ರಾಪ್ತಂ, ಪರಂಪರೆಯಿಂದ. ಪರಂಪರೆ ಅಂದ್ರೆ ತಂದೆ ಮಗಾನೇ ಇರಬೇಕು ಅಂತ ಅಲ್ಲ, ಗುರು ಶಿಷ್ಯ ಅದು ಒಂದು ಪರಂಪರೆ. ಆ ಪರಂಪರೆ ಮೂಲಕ ಈ ರಾಜ ಋಷಿಗಳು, ಇಮಂ ರಾಜರ್ಷಯೋ ವಿದುಹು ಅಂದ್ರೆ ರಾಜ ಋಷಿಗಳು ಅವರು ಒಂದು ಗುರು ಶಿಷ್ಯ ಆ ಪರಂಪರೆಯಲ್ಲಿ ಜ್ಞಾನ ಬರ್ತಾ ಇತ್ತು. ಸಕಾಲೇನ ನೇಹ ಮಹತ, ಕಾಲಗಳು ಕಳೀತಾ ಕಳೀತಾ ಏನಾಯ್ತು, ಯೋಗೋ ನಷ್ಟ, ಈ ಒಂದು ನಾಲೆಜು ಈ ಒಂದು ಸೈನ್ಸು ಕಳೆದು ಹೋಯಿತು ಅಂತ ಕೃಷ್ಣ ಇದನ್ನ ಹೇಳ್ತಾ ಇದ್ದಾರೆ. Okay, so E A R S, E ಅಂದ್ರೆ ಎಟರ್ನಲ್ ಎಜುಕೇಶನ್ಗೆ ಇವಾಗ ನಾವು ಮಾತಾಡಿದ್ದೀವಿ. ಹರೇ ಕೃಷ್ಣ.
ಹರೇ ಕೃಷ್ಣ.